ಮುಂದಿನ ಜನ್ಮದಲ್ಲೂ ನಾನು ಸಕ್ಕರೆ ಮಗನಾಗೆ ಹುಟ್ಟಬೇಕು.
ಯಾಕಪ್ಪ?
ಕಡೆ ಪಕ್ಷ ಮುಂದಿನ ಜನ್ಮದಲ್ಲಾದರೂ ಅವ್ರ ಪ್ರೀತಿ ನನಗೆ ಸಿಗ್ಬೋದೇನೋ ಅಂತ ಒಂದು ಸಣ್ಣ ಆಸೆ ಆಂಟಿ.
ಸೂರ್ಯ.
ಸಕ್ಕರೆ.
ಏನು ಅದು ಸಕ್ಕರೆ ಕೊಕ್ಕರೆ ಅನ್ಕೊಂಡು ಬಾಯ್ ತುಂಬಾ ಅಮ್ಮ ಅಂತ ಕರಿಯೋ. ಅಮ್ಮ. ಯಾಕೋ ಅಳ್ತಿದ್ಯಾ? ಏನಾಯ್ತಪ್ಪ ಸೂರ್ಯ? ಅಮ್ಮ ಕಣೋ, ಅಮ್ಮ.
ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ. ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ.